Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನಿಮ್ಮ ಮನೆಗಳಲ್ಲೇನಾದರೂ ಹಳೆ ಬಟ್ಟೆಗಳಿದ್ದರೆ ಯಾವುದೇ ಕಾರಣಕ್ಕೂ ಕೂಡ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಹಳೆ ಟವಲ್ ಇದ್ದರೂ ಅಷ್ಟೇ, ನೈಟಿ ಇದ್ದರೂ ಅಷ್ಟೇ, ಅಥವಾ ಹಳೆಯದಾದಂತಹ ಬೆಡ್ಶೀಟ್ ಇದ್ದರೂ ಅಷ್ಟೇ, ಯಾವುದನ್ನು ಕೂಡ ಬಿಸಾಕಲಿಕ್ಕೆ ಹೋಗಲೇಬೇಡಿ. ನಮ್ಮ ಚಾನಲ್ನ ಒಮ್ಮೆ ನೋಡಿ. ಚಿಕ್ಕ ಮಕ್ಕಳ ಹಳೆ ಟೀ ಶರ್ಟಿಂದ ಹಿಡಿದು ದೊಡ್ಡೋರ ಟೀ ಶರ್ಟ್ವರೆಗೂ ಯಾವ್ಯಾವ ರೀತಿ ನಾವು ಯೂಸ್ ಮಾಡಬಹುದು, ಅದನ್ನು ಮತ್ತೆ ಹೇಗೆ ಮರುಬಳಕೆ ಮಾಡಬಹುದು ಅನ್ನೋದನ್ನು ಕ್ಲಿಯರಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿಸಿದ್ದೀವಿ. ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಚೆಕ್ ಮಾಡಿದರೆ ನಿಮಗೆ ಆ ಎಲ್ಲ ವಿಡಿಯೋಗಳು ಒಮ್ಮೆ ಸಿಕ್ಬಿಡುತ್ತೆ. ನೋಡಿ, ಅದೇ ರೀತಿಯಲ್ಲಿ ನಾನಿವತ್ತು ಒಂದು ಹಳೆಯದಾಗಿರುವಂತಹ ಟರ್ಕಿ ಟವಲನ್ನು ತೊಗೊಬಂದಿದ್ದೀನಿ. ಟರ್ಕಿ ಟವಲನ್ನು ಏನಕ್ಕೆ ತೊಗೊಂಡು ಬಂದಿದ್ದೀನಿ ಅಂದರೆ, ಇದು ಎಲ್ಲ ಟವಲ್ಗಿಂತ ಸ್ವಲ್ಪ ಗಟ್ಟಿ ಇರುತ್ತೆ, ಅಷ್ಟು ಬೇಗನೆ ಇದು ಕಿತ್ತು ಹೋಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ನಾನು ಈ ಟವಲನ್ನು ತೊಗೊಂಡಿದ್ದೀನಿ. ನೋಡಿ, ನಿಮ್ಮ ಮನೇಲಿ ಏನಾದ್ರು ಈ ರೀತಿ ಹಳೇದಾಗಿರುವಂತಹ ಟವಲ್ ಇದ್ದರೆ ಅದನ್ನು ನೀವು ಅಪ್ಪಿತಪ್ಪಿ ಕೂಡ ಬಿಸಾಕಲಿಕ್ಕೆ ಹೋಗಲೇಬೇಡಿ. ನೀವು ನೋಡಿ, ಈ ರೀತಿ ಎರಡು ಮಡಿಕೆಯಲ್ಲಿ ಫಸ್ಟು ಅದನ್ನು ಹಾಸ್ಕೊಳ್ಬೇಕು. ಹಾಸ್ಕೊಂಡ್ಬಿಟ್ಟು ನಾನು ಹೇಗೆ ತೋರಿಸ್ತಿದ್ದೆ ನೋಡಿ, ಆ ರೀತಿ ಮಾಡಿದರೆ ಒಂದು ಒಳ್ಳೆಯ ಉಪಯುಕ್ತವಾಗಿರುವಂಥ ವಸ್ತು ಅಂತೂ ರೆಡಿ ಮಾಡಬಹುದು. ನೋಡಿ, ಎರಡು ಮಡಿಕೆಯಲ್ಲಿ ಟವಲನ್ನು ನಾನು ಈ ರೀತಿ ಹಾಸ್ಕೊಂಡಿದ್ದೀನಿ. ನಿಮಗೆ ವಿಡಿಯೋದಲ್ಲಿ ಪೂರ್ತಿ ಕಾಣಿಸ್ತಿಲ್ಲ ಅಂತ ಹೇಳಿ ನಾನು ಮತ್ತೆ ಇಲ್ಲಿ ನೋಡಿ ಈ ರೀತಿ ಮಡಚ್ಕೊಂಡು ಈ ರೀತಿ ಇದನ್ನು ಕಟ್ ಮಾಡ್ಕೊಳ್ತೀನಿ ಬಟ್ಟೆನ. ನೋಡಿ, ಪೂರ್ತಿ ಈ ಟವಲನ್ನು ಹೀಗೆ ಹಾಸ್ಕೊಂಡ್ರೆ ವಿಡಿಯೋದಲ್ಲಿ ಅಷ್ಟು ಕವರ್ ಆಗೋದೇ ಇಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಈ ಟವಲನ್ನು ಕಟ್ ಮಾಡಿಬಿಟ್ಟು ನಾನು ನಿಮಗೆ ಶಾರ್ಟಾಗಿ ಚಿಕ್ಕದಾಗಿರುವಂಥದ್ದು ರೆಡಿ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಅದಕ್ಕಾಗಿ ನೀವೇನು ಮಾಡಬೇಕು, ಈ ರೀತಿ ಡಬಲ್ ಇದರಲ್ಲಿ ಹಾಸ್ಕೊಂಡ್ಬಿಟ್ಟು ನಂತರ ಮೇಲಿಂದ ಸ್ವಲ್ಪ ಫೋಲ್ಡ್ ಮಾಡಿ. ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಿರುತ್ತೆ. ನೋಡಿ, ಈ ರೀತಿ ಮಡಚ್ಕೊಂಡ್ಬಿಟ್ಟು ನಿಮಗೆ ಎಷ್ಟು ಬೇಕು ಅಂತ ಹೇಳಿ ನೋಡಿಕೊಂಡು ನೀವು ಅದನ್ನು ಕಟ್ ಮಾಡ್ಕೊಂಡ್ಬಿಡಬಹುದು. ನೋಡಿ, ಈಗ ನಾನು ಆಲ್ರೆಡಿ ಈ ರೀತಿ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ನನ್ನ ಹತ್ರ ನೋಡಿ ಎರಡು ಪೀಸ್ ಆಗಿರುವಂತಹ ಟವಲ್ಲು ಇದೆ ಅಲ್ವಾ. ಈಗ ನೀವೇನು ಮಾಡಬೇಕು ಅಂದರೆ, ನಾವೇನು ಕಟ್ ಮಾಡಿದ್ವಲ್ಲ ಆ ಭಾಗದಲ್ಲಿ ನೀವು ಹೊಲಿಗೆನ ಹಾಕ್ಕೊಂಡು ಬರಬೇಕು. ನೋಡಿ, ಇಲ್ಲಿ ಕೆಳಗಡೆ ನಿಮಗೆ ನನ್ನ ಕೈ ಕಾಣಿಸ್ತಿದೆಯಲ್ಲ ಅಲ್ಲಿ ನೋಡಿ, ಇಲ್ಲಿ ಪೂರ್ತಿ ಕೆಳಗಡೆ ನೀವು ಮಡಚಿ ಹೊಲಿಗೆ ಹಾಕ್ಕೊಂಡು ಬನ್ನಿ. ನೋಡಿ, ಇಲ್ಲಿ ಕೆಳಗಡೆ ನಾನೀಗ ಹೊಲಿಗೆ ಹಾಕ್ಕೊಂಡು ಬಂದು ತೋರಿಸ್ತೀನಿ. ಹೊಲಿಗೆ ಹಾಕೋದನ್ನು ನಾನಿಲ್ಲಿ ತೋರಿಸ್ತಾ ಇಲ್ಲ, ನಿಮಗೆ ಜಸ್ಟ್ ಹೇಳ್ತಾ ಇದ್ದೀನಿ. ಕೆಳಗಡೆ ಮತ್ತು ಸೈಡಿಗೆ, ಆ ಸೈಡು ಮತ್ತು ಈ ಸೈಡ್ ಎರಡೂ ಕಡೆಯಲ್ಲೂ ಕೂಡ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ಮೇಲ್ಗಡೆ ಒಂದು ಬದಿಯಲ್ಲಿ ಓಪನ್ ಇರುತ್ತೆ. ಹೊಲಿಗೆ ಹಾಕೋದನ್ನು ತೋರಿಸಿದ್ರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ. ಸೊ ಹಾಗಾಗಿ ಜಸ್ಟ್ ನಿಮಗೆ ಹೇಳ್ತಾ ಇದ್ದೀನಿ, ಕೆಳಗಡೆ ಹಾಗೆ ಪಕ್ಕದಲ್ಲಿ ಎರಡೂ ಕಡೆಯಲ್ಲೂ ಕೂಡ ಹೊಲಿಗೆ ಹಾಕ್ಕೊಂಡು ಬರಬೇಕು.
ಅದಕ್ಕಿಂತ ಮುಂಚೆ ನೋಡಿ, ಈ ರೀತಿ ನಾವು ಮಡಚಿಟ್ಕೊಂಡಿದ್ವಲ್ಲ, ಸೈಡಿಗೆ ನಾನು ನೋಡಿ ಸ್ಕ್ವಯರ್ ಶೇಪಲ್ಲಿ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎರಡೂ ಬದಿಯಲ್ಲೂ ನೀವು ಇದೇ ರೀತಿಯೇ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಅಳತೆನ ನೀವು ನೋಡ್ಕೊಂಡ್ಬಿಟ್ಟು ಆ ಬದಿಯಲ್ಲಿ ಎಷ್ಟು ಕಟ್ ಮಾಡ್ಕೊಂಡಿದ್ದೀರಲ್ಲ ಅದೇ ಪೀಸನ್ನು ಈ ಕಡೆ ಇಟ್ಬಿಟ್ಟು ನೀವು ಅದೇ ಅಳತೆಯಲ್ಲೇ ಕೂಡ ಈ ಸೈಡು ಕೂಡ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಹೀಗೆ. ನೋಡಿ, ಈ ರೀತಿ ಎರಡೂ ಬದಿಯಲ್ಲೂ ಕೂಡ ಬಟ್ಟೆನ ನಾವು ಸ್ವಲ್ಪ ಭಾಗದಲ್ಲಿ ಸ್ಕ್ವಯರ್ ಶೇಪಲ್ಲಿ ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಏನು ಮಾಡಬೇಕು ಅಂದರೆ ನೀವು ನೋಡಿ, ಈಗ ಕೆಳಗಡೆ ಹಾಗೆ ಸೈಡಿಗೆ ಎರಡು ಮೂರೂ ಬದಿಯಲ್ಲೂ ಕೂಡ ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ ನಾನು. ನೋಡಿ, ನೀವು ನೋಡ್ತಾ ಇರ್ಬೋದು, ಇವಾಗ ಮೂರು ಕಡೆನೂ ನಾನು ಮೇಲ್ಗಡೆ ಮಾತ್ರ ಓಪನ್ ಇದೆ, ಹಾಗೆ ಸೈಡಿಗೆ ಆ ಕಡೆ ಈ ಕಡೆ ಎರಡೂ ಬದಿಯಲ್ಲೂ ನಾನು ಹೊಲಿಗೆ ಹಾಕಿದ್ದೀನಿ, ಹಾಗೆ ಕೆಳಗಡೆನೂ ಕೂಡ ಹೊಲಿಗೆ ಹಾಕಿದ್ದೀನಿ. ನಂತರ ನೋಡಿ, ಇಲ್ಲಿ ಸೈಡಿಗೆ ಮಾತ್ರ ಈ ರೀತಿ ಮಡಚಿಬಿಟ್ಟು ನೋಡಿ ಹೀಗೆ ಓಪನ್ ಮಾಡಿ ಹೀಗೆ ಮಡಚಿ ಇಲ್ಲಿ ಕೂಡ ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಹೊಲಿಗೆ ಹಾಕ್ಕೊಂಡು ಬಂದು ನಾನು ನಿಮಗೆ ಮತ್ತೆ ತೋರಿಸ್ತೇನೆ. ನೋಡಿ, ಹೀಗೆ ಪೂರ್ತಿಯಾಗಿ ನಾನು ಎರಡೂ ಬದಿಯಲ್ಲೂ ಕೂಡ ಈಗ ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ನಂತರ ನೀವೇನು ಮಾಡಬೇಕು, ಇದನ್ನು ಉಲ್ಟಾ ಇರೋದನ್ನು ಸೀದಾ ಮಾಡ್ಕೊಳ್ಳಿ. ನಾವೇನೀಗ ಇದನ್ನು ಉಲ್ಟಾ ಮಾಡಿಬಿಟ್ಟು ಹೊಲಿಗೆ ಹಾಕ್ಕೊಂಡಿದ್ವಲ್ಲ, ಇದನ್ನು ಮತ್ತೆ ಸೀದಾ ಮಾಡ್ಕೊಳ್ಳಿ. ಈಗ ಈ ರೀತಿ ಹೊಲಿದಾದ್ಮೇಲೆ ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ಅನ್ಕೋಬೋದು. ನೋಡಿ, ಇದನ್ನು ನಾವು ಏನಕ್ಕೆ ಯೂಸ್ ಮಾಡ್ಬೋದು ಅಂದರೆ, ನಿಮ್ಮನೇಲಿ ಏನಾದರೂ ಹಳೇದಾಗಿರುವಂತಹ ಕರ್ಟನ್ಗಳಿದ್ದರೆ ಅಥವಾ ಎಕ್ಸ್ಟ್ರಾ ಕರ್ಟನ್ಗಳಿದ್ದರೆ ಅವುಗಳನ್ನು ಎತ್ತಿಡಲಿಕ್ಕೆ ಅಂತ ಹೇಳಿ ನೀವು ಈ ರೀತಿ ಬ್ಯಾಗ್ಗಳನ್ನು ಯೂಸ್ ಮಾಡಬಹುದು. ಅಥವಾ ಹಳೆ ಬಟ್ಟೆಗಳನ್ನು ಹಾಕಿಬಿಟ್ಟು ಒಂದು ಕಡೆ ಸ್ಟೋರ್ ಮಾಡಿ ಇಡೋಣ ಅಂತ ಹೇಳಿ ನೀವು ಈ ರೀತಿ ಬ್ಯಾಗ್ಗಳನ್ನು, ಬಾಸ್ಕೆಟ್ಗಳನ್ನು ರೆಡಿ ಮಾಡಿಬಿಟ್ಟು ನೀವು ಅದರಲ್ಲಿ ಹಾಕಿ ಇಡಬಹುದು. ಅಥವಾ ಬೆಡ್ಶೀಟ್ಗಳು ಈಗಂತೂ ನೋಡಿ ಬೇಸಿಗೆ ಕಾಲ, ಸೊ ಹಾಗಾಗಿ ಬೆಡ್ಶೀಟ್ಗಳೆಲ್ಲ ಅಷ್ಟು ಯೂಸ್ ಆಗೋದೇ ಇಲ್ಲ ಅಲ್ವಾ. ಅವುಗಳನ್ನು ಹೊದೆಯೋ ಬೆಡ್ಶೀಟ್ಗಳನ್ನು ನೀವು ಎಕ್ಸ್ಟ್ರಾ ಇರುವಂತಹದ್ದನ್ನು ಇದರೊಳಗಡೆ ಹಾಕಿಬಿಟ್ಟು ತೆಗೆದಿಡ್ಬೋದು. ಕೊಳೆನೂ ಆಗೋದಿಲ್ಲ, ಧೂಳು ಕೂಡ ಅದರ ಮೇಲೆ ಕೂರೋದಿಲ್ಲ. ನೋಡಿ, ನಾನಿಲ್ಲಿ ಕರ್ಟನ್ಗಳು ಜಾಸ್ತಿ ಇರುವಂತಹ ಕರ್ಟನ್ಗಳನ್ನು, ಎಕ್ಸ್ಟ್ರಾ ಇರುವಂತಹ ಕರ್ಟನ್ಗಳನ್ನು ನಾನು ಇದರೊಳಗಡೆ ಹಾಕಿ ತೆಗೆದಿಡ್ತಾ ಇದ್ದೀನಿ. ಹಾಗೆಯೇ ವೇಸ್ಟ್ ಅಂತ ಬಿಟ್ಟಿರುವಂತಹ ಬಟ್ಟೆಗಳನ್ನು ಕೂಡ ನಾನು ಒಂದು ಕಡೆ ಎತ್ತಿಡೋಣ, ಅಲ್ಲಿ ಇಲ್ಲಿ ಬಿದ್ದಿರೋದು ಯಾಕೆ ಅಂತ ಹೇಳಿ ನಾನು ತೆಗೆದಿಡ್ತಾ ಇದ್ದೀನಿ. ನೋಡಿ, ಆ ಥರ ನೀವು ತೆಗೆದಿಡಲಿಕ್ಕೆ ಹೀಗೆ ಬ್ಯಾಗನ್ನು ನೀವು ಮಾಡಿಬಿಟ್ಟು ತೆಗೆದಿಡ್ಬೋದು, ಮೇಲ್ಗಡೆ ತೆಗೆದಿಡ್ಬೋದು, ಅಥವಾ ನೀವು ಕಾಟ್ ಕೆಳಗಡೆ ಕೂಡ ಬಾಕ್ಸ್ ಟೈಪ್ ಮಾಡಿರ್ತಾರಲ್ವ, ಅದರಲ್ಲಿ ಕೂಡ ನೀವು ತೆಗೆದುಬಿಟ್ಟು ಈ ರೀತಿ ಇಡಬಹುದು. ಸ್ಟೋರ್ ಮಾಡಲಿಕ್ಕೆ ಮಾತ್ರ ಸಖತ್ತಾಗಿ ಆಗುತ್ತೆ ಈ ಥರ ಬ್ಯಾಗ್ಗಳು.
ನೀವು ನೋಡ್ತಿರ್ಬೋದು ಇವಾಗ ಎಷ್ಟೊಂದು ಬಟ್ಟೆಗಳು ಇದರಲ್ಲಿ ಹಿಡಿಯುತ್ತೆ ಅಂತ ಹೇಳಿ. ಹಳೆಯದಾಗಿರುವಂತಹ ಕರ್ಟನ್ಗಳಾಗಲಿ ಅಥವಾ ಬೆಡ್ಶೀಟ್ಗಳನ್ನಾಗಲಿ ಅಥವಾ ಬಟ್ಟೆಗಳನ್ನಾಗಲಿ ಯಾವುದಾದ್ರೂ ಎಕ್ಸ್ಟ್ರಾ ಇದ್ದರೆ, ಜಾಸ್ತಿ ಇದ್ದರೆ ಅವುಗಳನ್ನು ಎತ್ತಿಡಲಿಕ್ಕೆ ಅಂತ ಹೇಳಿ ಬಳಸ್ಬೋದು. ಅಥವಾ ನಾವು ಧೂಳು ಬೀಳಬಾರ್ದು, ತುಂಬ ರೇರಾಗಿ ಇವನ್ನ ಯೂಸ್ ಮಾಡ್ತೀವಿ ಅನ್ನೋದನ್ನು ನೀವು ತೆಗೆದುಬಿಟ್ಟು ಇಡಬಹುದು. ಹಾಗಾಗಿ ನೋಡಿ, ಇಲ್ಲಿ ಎಕ್ಸ್ಟ್ರಾ ಇರುವಂತಹ ಕರ್ಟನ್ಗಳನ್ನು, ಬೆಡ್ಶೀಟ್ಗಳನ್ನು ನಾನು ಇದರೊಳಗಡೆ ಹಾಕಿಬಿಟ್ಟು ತೆಗೆದಿಡ್ತಾ ಇದ್ದೀನಿ. ನೋಡ್ತಿರ್ಬೋದು ಇಷ್ಟು ದೊಡ್ಡ ಬ್ಯಾಗು ಹಾಗೆಯೇ ಎಷ್ಟು ಚೆನ್ನಾಗಿ ನಾವು ಆರಾಮಾಗಿ ಸಲೀಸಾಗಿ ಫಟಾಫಟ್ ಅಂತ ಹೇಳಿ 5 ನಿಮಿಷದಲ್ಲಿ ರೆಡಿ ಮಾಡಿಬಿಟ್ವಿ ಅಂತ ಹೇಳಿ. ಈ ರೀತಿ ಬೆಡ್ಶೀಟ್ಗಳನ್ನಾಗಲಿ ಅಥವಾ ಬಟ್ಟೆಗಳನ್ನಾಗಲಿ ಹಾಗೆ ನಾವು ಮೇಲೆ ಎತ್ತಿಟ್ಟರೆ ಧೂಳು ಬೀಳುತ್ತೆ, ಧೂಳು ಕುತ್ಕೊಂಡು ಬಿಡುತ್ತೆ. ನಾವು ವಾಶ್ ಮಾಡಿ ಎತ್ತಿಟ್ಟ ಮೇಲೂ ಕೂಡ ಧೂಳು ಕೂರುತ್ತೆ. ಹಾಗಾಗಿ ನೀವು ಈ ರೀತಿ ಬ್ಯಾಗನ್ನು ತಯಾರಿಸ್ಕೊಂಡು ಅದರ ಮೇಲೆ ನೀವು ನೋಡಿ ಹೊಚ್ಚೋದಕ್ಕೆ ಈ ರೀತಿ ಬಳಸ್ಬೋದು. ಅಥವಾ ಅಟ್ಯಾಚ್ ಮಾಡಿಬಿಟ್ಟು ನೀವು ಅದನ್ನು ಸ್ಟಿಚ್ ಮಾಡಿದರೆ ನೋಡಿ, ಇದಕ್ಕೇ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿಬಿಟ್ರೆ ಅದು ಮೇಲ್ಗಡೆ ಕವರ್ ಕೂಡ ಆಗಿಬಿಡುತ್ತೆ, ನಿಮಗೆ ಅದು ಧೂಳು ಕೂಡ ಆಗೋದಿಲ್ಲ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ನೆಕ್ಸ್ಟ್ ಇನ್ನೊಂದು ನಿಮಗೆ ಸ್ಟಿಚ್ ಮಾಡಿಬಿಟ್ಟು ತೋರಿಸ್ತೀನಿ ಹೇಗೆ ಅದನ್ನು ಅಟ್ಯಾಚ್ ಮಾಡಬೇಕು, ಹೇಗೆ ಕವರ್ ಆಗೋ ರೀತಿಯಲ್ಲಿ ಮಾಡಬೇಕು ಅನ್ನೋದನ್ನು. ನೋಡಿ, ಈ ವಿಡಿಯೋದಲ್ಲಿ ಈ ರೀತಿ ತಿಳಿಸಿದ್ದೀನಿ. ನಿಮಗೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಯೂಸ್ ಆಗುತ್ತೆ ಅನಿಸಿದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನೀವೆಲ್ಲ ಮನೆಯಲ್ಲಿ ಎಕ್ಸ್ಟ್ರಾ ಇರುವಂತಹ ಕ್ಲಾತ್ಗಳನ್ನು, ಎಕ್ಸ್ಟ್ರಾ ಇರುವಂತಹ ಬಟ್ಟೆಗಳನ್ನು ಅಥವಾ ಹಳೆ ಬಟ್ಟೆಗಳನ್ನಾಗಲಿ, ಕರ್ಟನ್ಗಳಾಗಲಿ, ಬೆಡ್ಶೀಟ್ಗಳಾಗಲಿ ಇವುಗಳನ್ನು ಎತ್ತಿಡಲಿಕ್ಕೆ ಏನು ಐಡಿಯಾ ಮಾಡಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ತಿಳ್ಕೊಂಡ ಹಾಗೆ ಆಗುತ್ತೆ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.